Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಗೋಧಿ ನುಚ್ಚಿನ ಬಿಸಿಬೇಳೆ ಬಾತ್. ಬ್ರೋಕನ್ ವೀಟಲ್ಲಿ ಬಿಸಿಬೇಳೆ ಬಾತನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಲೋಟದಷ್ಟು ಒಂದು ಗೋಧಿ ನುಚ್ಚನ್ನು ತಗೊಳ್ಳೋಣ, ಬ್ರೋಕನ್ ವೀಟ್. ನಂತರ ಒಂದು ಬೌಲಷ್ಟು ಬೇಳೆ, ಅರ್ಧ ಬೌಲಷ್ಟು ಹೆಸರುಬೇಳೆ, ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ಗೆಡ್ಡೆಕೋಸು, ಒಂದಷ್ಟು ಬೀನ್ಸು, ಕ್ಯಾರೆಟು, ಒಂದು ಬಟಾಣಿ, ಒಂದು ಬೌಲಷ್ಟು ಬಟಾಣಿ. ನಂತರ ಬ್ರೋಕನ್ ವೀಟನ್ನು ಒಲೆ ಮೇಲೆ ಹುರ್ಕೊಳ್ಳೋಣ. ಒಂದು ಸ್ಟವ್ ಮೇಲೆ ಒಂದು ಬಾಣಲಿ ಇಡಿ. ನಂತರ ಒಂದು ಕಪ್ಪಷ್ಟು ಗೋಧಿ ನುಚ್ಚನ್ನು ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡಿದ್ರೆ ಸಾಕು, ಹುರಿರಿ. ಒಂದು ಅಂಟಂಟು ಬರದೇ ಇರಲಿ ಅಂತ ಆ ಥರ ಹುರಿತೀವಿ. ಅಷ್ಟಾದರೆ ಸಾಕು, ಇಷ್ಟಾದರೆ ಸಾಕು ಗೋಧಿ ನುಚ್ಚು ಹುರಿದಿದ್ದು. ನಂತರ ನಾನು ಒಂದು ದೊಡ್ಡ ಕುಕ್ಕರಲ್ಲಿ ಕೂಗಿಸ್ಕೊತೀನಿ, ಒಂದು 5 ಲೀಟ್ರ್ ಕುಕ್ಕರಲ್ಲಿ. ಅಂದರೆ ಈ ಅಳತೆ ಅಂದರೆ ಒಂದು 5-6 ಜನ ಬಿಸಿಬೇಳೆ ಭಾತನ್ನು ತಿನ್ಬೋದು. ಮತ್ತು ಅದಕ್ಕೆ ಬಟಾಣಿ, ಬೇಳೆ ಒಂದು ಬೌಲು, ಅರ್ಧ ಬೌಲಷ್ಟು ಹೆಸರು ಬೇಳೆ, ಆಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ತರಕಾರಿಯನ್ನೆಲ್ಲ ಹಾಕೋಣ. ಟೊಮೊಟೊ, ಈರುಳ್ಳಿ ಮತ್ತು ಹುರಿದಿರೋಂಥ broken wheat ಹಾಕಿ. 1 ಕಪ್ broken wheat ಅಂದರೆ ಗೋಧಿ ನುಚ್ಚಿಗೆ 3 ಕಪ್ ನೀರು ಹಾಕಿ ಅದನ್ನು ಕೂಗಕ್ಕಿಡೋಣ. ಒಂದು ಅಂದರೆ ಎಲ್ಲನೂ ಸ್ವಲ್ಪ ಒಂದೇ ಸಮಕ್ಕೆ ತಿರುಗಿಸ್ಬಿಟ್ಟು ಕೈಯಾಡಿ ಲಿಡ್ ಕ್ಲೋಸ್ ಮಾಡಿ 1 ಅಥವಾ 2 ವಿಷಲನ್ನು ಹಾಕಿಸ್ಕೊಳ್ಳಿ ಸಾಕು. ನಂತರ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. 1 ಕಪ್ ತೆಂಗಿನ ತುರಿ, ಆಮೇಲೆ ಒಂದು 2-3 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 4-5 ಖಾರದ ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಗಸಗಸೆ, ಅರ್ಶಿಣ ಪುಡಿ, ಇಂಗು, ಒಂದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ಈಗ ಬಾಣಲಿಗೆ ಹಾಕಿ ಹುರ್ಕೊಳ್ಳೋಣ. ಮಸಾಲೆ ಪದಾರ್ಥಗಳನ್ನು ಸ್ವಲ್ಪ ಎಣ್ಣೆಗೆ ಹಾಕಿ ಹುರಿದ್ರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಬಿಸಿ ಆದ ನಂತರ ಚಕ್ಕೆ, ಲವಂಗ, ಏಲಕ್ಕಿ ಹಾಕಿ ಒಂದು 4-5 ಲವಂಗ, ಒಂದೆರಡು ಪೀಸ್ ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ, ಒಂದು 3 ಏಲಕ್ಕಿ ಮತ್ತು ಗಸಗಸೆ ಒಂದು ಸ್ಪೂನ್ ಗಸಗಸೆ ಆದರೆ ಸಾಕು. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆ ಜಾಸ್ತಿ ಸೀಸಕ್ಕೆ ಹೋಗ್ಬಾರ್ದು, ಒಂದು ಮೀಡಿಯಮ್ ಉರಿಯಲ್ಲಿ ಹಾಕೊಂಡು ಹುರ್ಕೊಂಡ್ರೆ ಸಾಕು ಸಿಮ್ಮಲ್ಲಿ. ನಂತರ ಸ್ವಲ್ಪ ಇಂಗು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ, ಒಂದು ಬ್ಯಾಡಗಿ ಒಂದು ಮೆಣಸಿನ್ಕಾಯಿ ಒಂದು 3-4, ಖಾರದ ಮೆಣಸಿನ್ಕಾಯಿ ಒಂದು 2-3 ಸಾಕು. ಸ್ವಲ್ಪ ಅರಿಶಿಣ ಪುಡಿ, ಕಲ್ಲರಿಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಖಾರಕ್ಕೆ ಖಾರದ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ನಂತರ ಕಾಯಿ ಒಂದು ಅರ್ಧ ಬೌಲಷ್ಟಾದರೆ ತೆಂಗಿನಕಾಯಿ ಸಾಕು. ಮತ್ತು ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು.
ಹಾಕಿ ಸ್ವಲ್ಪ ಫ್ರೈ ಮಾಡಿ ಹಂಗೆ. ಇದು ಅಷ್ಟೇ, ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಂಡ್ರೆ ಸಾಕು. ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕು. ನೋಡಿ, ಬಾತಿನ ಪುಡಿ ಇಲ್ಲದೇ ಬಾತ್ ಮಾಡೋ ಅಂಥ ವಿಧಾನ ಇದು. ಆಮೇಲೆ ಅದು ಆರೋ ತನಕ ಸ್ವಲ್ಪ ಬಿಸಿನೀರು ಇಡೋಣ. ಈ ಕಡೆ ಹುಣಸೆ ಹಣ್ಣನ್ನು ನೆನೆ ಹಾಕೋಣ. ಒಂದು ನಿಂಬೆ ಗಾತ್ರದಷ್ಟು ನಿಂಬೆಹಣ್ಣು ನೆನೆ ಹಾಕಿ ಮತ್ತು ಮಸಾಲೆನ ರುಬ್ಕೊಳ್ಳೋದಕ್ಕೆ ಆರಿದ ಮೇಲೆ ರುಬ್ಕೊಳ್ಳೋಣ ಮಸಾಲೆನ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಈ ಅದಕ್ಕೂ ರುಬ್ಕೊಂಡ್ರೆ ಸಾಕು. ಮತ್ತು ಈಗ ಕುಕ್ಕರ್ ಆರಿದರೆ ಈ ಕಡೆ ಬಿಸಿನೀರು ಇಟ್ಕೊಂಡಿರ್ತೀವಲ್ಲ, ನೋಡಿ ಈ ಅದಕ್ಕೆ ಬೆಂದಿರುತ್ತೆ. ಇಷ್ಟಿದ್ರೆ ಸಾಕು. ಒಂದು ಕಡೆಯಿಂದ ಕೈಯಾಡಿ ಕೆಳಗಡೆಯಿಂದ. ಮತ್ತು ಈಗ ಬಿಸಿನೀರು ಇಟ್ಕೊಂಡಿರ್ತೀವಲ್ಲ, 1 ಲೀಟ್ರಷ್ಟು ಬಿಸಿನೀರನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕೋ, ಗಟ್ಟಿ ಬೇಕು ಬಿಸಿಬೇಳೆಬಾತು ಅಂದರೆ ಸ್ವಲ್ಪ ನೀರು ಕಡಿಮೆ ಹಾಕೊಳ್ಳಿ, ತೆಳುವಾಗೇ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕೊಳ್ಳಿ. ನೋಡಿ, ನಾನು ಇಷ್ಟು ತೆಳುವು ಮಾಡ್ಕೊತಾಯಿದ್ದೀನಿ. ನಂತರ ನೀರು ಹಾಕಿ ಮತ್ತೆ ಕುದಿಯೋಕ್ಕಿಡೋಣ. ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಹೆಸರು ಬೇಳೆ ಹಾಕಿದ್ರೆ ಅಂದರೆ ಸ್ವಲ್ಪ ಜೀರ್ಣಶಕ್ತಿಗೆ ಒಳ್ಳೆಯದು ಅಂತ ಹಾಕ್ತೀನಿ. ಮತ್ತು ರುಬ್ಬಿಟ್ಕೊಂಡ್ರಂಥ ಮಸಾಲೆನ, ಬಿಸಿಬೇಳೆಬಾತ್ ಮಸಾಲೆನ ಹಾಕ್ಬಿಟ್ಟು ಚೆನ್ನಾಗಿ ಕೈಯಾಡಿ ಮಿಕ್ಕಿರೋಂಥ ಮಸಾಲೆ ಸ್ವಲ್ಪ ನೀರಲ್ಲಿ ಹಾಕಿ ಕಲಿಸ್ಬಿಟ್ಟು ಹಾಕಿ ಮತ್ತು ಹಂಗೆ ಕೈಯಾಡ್ತಾನೇ ಇರಬೇಕು. ಆಮೇಲೆ ಸ್ವಲ್ಪ ಉರಿಯಲ್ಲೇ ಬೇಯಿಸ್ಬೇಕು ಇದನ್ನು, ಇಲ್ಲಾಂದರೆ ಕೆಳಗಡೆ ಉತ್ತೋಗ್ಬಿಡುತ್ತೆ. ಆಮೇಲೆ ಹುಣ್ಸೆಹಣ್ಣು ರಸ ಮಾಡ್ಕೊಂಡಿರ್ತೀವಲ್ಲ, ಹುಣ್ಸೆಹಣ್ಣು ರಸ ಹಾಕಿ. ಇದು ಹುಣ್ಸೆಹಣ್ಣು ರಸ ಹಾಕಿದ್ರೆ ಬಿಸಿಬೇಳೆಬಾತು ತುಂಬಾ ಟೇಸ್ಟ್ ಕೊಡುತ್ತೆ. ಒಂದೇ ಟೊಮೊಟೊ ಹಾಕಿ ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕಿ ಸಾಕು. ನಂತರ ಈ ಥರ ಕುದ್ಮೇಲೆ ಚೆನ್ನಾಗಿ ಹಸಿ ಖಾರ ಸ್ಮೆಲ್ಲೆಲ್ಲ ಹೋದ್ಮೇಲೆ ಒಂದು ನಿಮ್ಗೆ ರುಚಿಗೆ ಎಷ್ಟು ಬೇಕು ಉಪ್ಪು ಹಾಕೊಳ್ಳಿ. ಈಗ ಆ ಕಡೆ ಬಿಸಿಬೇಳೆಬಾತ್ ರೆಡಿ ಆಯಿತು. ಈಗ ಒಗ್ಗರಣೆ ಮಾಡೋಣ ಬಿಸಿಬೇಳೆಬಾತ್ಗೆ. ಸ್ವಲ್ಪ ಎಣ್ಣೆ, ನಿಮ್ಗೆ ಎಷ್ಟು ಬೇಕೋ ಎಣ್ಣೆ ಅಷ್ಟು ಹಾಕೊಳ್ಳಿ. ಮತ್ತು ನಾನು ಒಂದು ಸ್ಪೂನ್ ತುಪ್ಪ ಹಾಕ್ತೀನಿ. ನಂತರ ಸ್ವಲ್ಪ ಇಂಗು, ಸಾಸಿವೆ, ಒಂದು ಸ್ಪೂನಷ್ಟು ಸಾಸಿವೆ, ಜೀರಿಗೆ, ನಂತರ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪು. ಇಷ್ಟೇ ಒಗ್ಗರಣೆಗೆ ಸಾಕು. ಅದನ್ನು ತೆಗೆದು ಬಿಸಿಬೇಳೆ ಬಾತ್ಗೆ ಹಾಕಿದ್ರೆ bisi bele bath ರೆಡಿ. ಯಾವಾಗಲೂ ಅಕ್ಕಿ ಬಿಸಿಬೇಳೆ ಬಾತ್ ಮಾಡಿ ತಿಂದು ಬೇಜಾರಾಗಿದ್ರೆ ಈ ಥರ ಬ್ರೋಕನ್ ವೀಟಲ್ಲಿ ಮಾಡಿ ನೋಡಿ. ಗೋಧಿ ನುಚ್ಚಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದನ್ನು ಖಾರ ಬೂಂದಿ ಜೊತೆ ಸವಿಯಲು ಕೊಡಿ. Okay, bye.